TEJ PRABHU ವಾಹಿನಿಗೆ ಸ್ವಾಗತ. ವಿದ್ಯಾರ್ಥಿಗಳು ಉತ್ತಮ ಪ್ರಜೆಗಳಾಗಿ ಹೊರಹೊಮ್ಮಬೇಕು: ಬಾಳಗೌಡ ಪಾಟೀಲ್. ಯಮಕನಮರಡಿ ಸ್ಥಳೀಯ ಸಿಇಎಸ್ ವಾಣಿಜ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭ ದಿನಾಂಕ ಹದಿನಾಲ್ಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಶಾಲಾ ಭ- ಸಭಾಭವನದಲ್ಲಿ ಕರೆಯಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಸಂಕೇಶ್ವರ ನಿವೃತ್ತ ಪ್ರಾಧ್ಯಾಪಕರಾದ ಬಾಳಗೌಡ ಪಾಟೀಲ್ ರವರು ಆಗಮಿಸಿ ಮಾತನಾಡುತ್ತಾ, ವಿದ್ಯಾರ್ಥಿಗಳು ಮೊಬೈಲ್ ದಾಸರಾಗದೆ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನ ಹರಿಸಬೇಕು. ಅವಶ್ಯ ಬಿದ್ದರೆ ಮಾತ್ರ ಮೊಬೈಲ್ ಬಳಸಬೇಕು. ವಿದ್ಯಾರ್ಥಿಗಳಾಗಲಿ ವಿದ್ಯಾರ್ಥಿನಿಯರಾಗಲಿ ಎಲ್ಲ ವಿಷಯದಲ್ಲಿ ಪರಿವರ್ತನೆ ಹೊಂದಿರುವಾಗಿರಬೇಕು. ಸಿಇಎಸ್ ಸಂಸ್ಥೆಯ ಸುಮಾರು ಐದುನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಹೊರ ದೇಶದಲ್ಲಿ ಉನ್ನತ ಹುದ್ದೆಗಳಲ್ಲಿ ನೌಕರಿ ಮಾಡುತ್ತಿದ್ದಾರೆ. ಅದರ ಕೀರ್ತಿ ಸಿಇಎಸ್ ಸಂಸ್ಥೆಗೆ ಸಲ್ಲುತ್ತದೆ ಮತ್ತು ಇಲ್ಲಿಯ ಉಪನ್ಯಾಸಕರಿಗೂ ಸಲ್ಲುತ್ತದೆ. ತಮ್ಮ ಭವಿಷ್ಯಕ್ಕಾಗಿ ನಿಮ್ಮ ತಂದೆ ತಾಯಂದಿರು ಹೊಲ ಗದ್ದೆಗಳಲ್ಲಿ ಶ್ರಮಪಟ್ಟು ನಿಮ್ಮ ಉತ್ತಮ ಪ್ರಜೆಗಳನ್ನಾಗಿಸಲು ಹಗಲಿರುಳು ದುಡಿದು ನಿಮಗೆ ಶಾಲೆ ಕಲಿಸುತ್ತಾರೆ. ಅವರ ಆಸೆಯನ್ನು ಅ- ಸದುಪಯೋಗ ಮಾಡಿಕೊಂಡು ಉತ್ತಮ ಪ್ರತಿಭಾವಂತ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕು. ಪ್ರತಿಯೊಬ್ಬರೂ ದೇಶ ಕಾಯುವ ಸೈನಿಕರನ್ನು, ಜನ್ಮ ಕೊಟ್ಟ ತಂದೆ ತಾಯಿಯರನ್ನು ಎಂದಿಗೂ ಮರೆಯಬಾರದು. ಪ್ರಾರಂಭದಲ್ಲಿ ಕಾಲೇಜಿನ ಪ್ರಾಚಾರ್ಯರು ಕುಮಾರಿ ಅರುಣಾ ಸುಜಿ ಅವರು ಸ್ವಾಗತಪರ ಭಾಷಣ ಮಾಡಿದರು. ಪ್ರಾಸ್ತಾವಿಕವಾಗಿ ನಿವೃತ್ತ ಪ್ರಾಚಾರ್ಯರು ಶ್ರೀ ಪಿ ಬಿ ಅವಲಕ್ಕಿ ಮತ್ತು ಪಿ ಕಾಲೇಜಿನ ಪ್ರಾಚಾರ್ಯ ಪಿ ಬಿ ನಾಶಿಪುಡಿ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ಅತಿಥಿಗಳಿಗೆ ಗೌರವ ಸನ್ಮಾನ ಮಾಡಲಾಯಿತು. ಸಂಸ್ಥೆಯ ಉಪಾಧ್ಯಕ್ಷರಾದ ವೀರಣ್ಣ ದುಗ್ಗಾನಿ ಉಪಸ್ಥಿತರಿದ್ದು, ಸಂಸ್ಥೆಯ ಕಾನ್ವೆಂಟ್ ಶಾಲೆ ಶಿಕ್ಷಕರು ಉಪಸ್ಥಿತರಿದ್ದು, ನಿರೂಪಣೆಯನ್ನು ಶ್ರೀಮತಿ ಕಮತಿಗೆ ನಡೆಸಿಕೊಟ್ಟರು. ಉಪನ್ಯಾಸಕರಾದ ಶ್ರೀಮತಿ ಒಂದಾಳೆ ವಂದಿಸಿದರು. TEJ PRABHU NEWS, Yamakanamardi.
We fail and we are out of the competition. The simple reason for that is, the simple reason for that is we are weak at communicating, we are afraid of speaking, we are afraid of expressing our views.
ಈಗ ಬಹಳಷ್ಟು ಮಂದಿ ಆಸೆ ಇಟ್ಕೊಂಡು ಬಂದಿರ್ತೀರಿ, ಆರ್ಮಿ ಒಳಗೆ ನಾನು ಆಫೀಸರ್ ಆಗಬೇಕು ಅಂತೇಳಿ. ಇವತ್ತು ಹೆಣ್ಮಕ್ಳು ಆಗ್ತಾ ಇದ್ದಾರೆ. ಆರ್ಮಿ ಒಳಗೆ ಆಫೀಸರ್ ಆಗ್ಬೇಕಾದ್ರೆ ಫಿಸಿಕಲ್ ಇವೆಲ್ಲ ಟೆಸ್ಟ್ ಆದ ನಂತರ ನಿಮ್ ಗ್ರೂಪ್ ಡಿಸ್ಕಷನ್ ಅಂತ ಒಂದು ಬರ್ತಾ ಇದೆ. ಗ್ರೂಪ್ ಡಿಸ್ಕಷನ್ ಅಲ್ಲಿ ಮೊದಲು ಮಾತಾಡಿದವನ ಸೆಲೆಕ್ಟ್ ಆಗ್ತಾನೆ, ಕರೆಕ್ಟ್ ಮಾತಾಡ್ತಾನೋ ತಪ್ಪು ಮಾತಾಡ್ತಾನೋ ಅದು secondary. Because it shows your skill, it shows your capacity, it shows your adventureness, it shows your interest, it shows your commitment, it shows your dedication. ನಾವೇನ್ ಮಾಡ್ತೀವಿ? ಏ ಮಾತಾಡ್ರಿ ಎಲ್ಲೋ ತಪ್ಪದು ಬಿಡಪ್ಪ, ಏನ್ರಿ ತಿಳ್ಕೊಂಡವ್ರು ಸುಳ್ಳು ಯಾಕೆ ಬೇಕಾಗಿದ್ದು ಗಪ್ ಕೂತ್ ಎದ್ದು ಹೋಗೋಣ. ಎದ್ದು ಮನೆಗೆ ಹೋಗೋದು, ಬೇರೆ ಏನಿಲ್ಲ. ಎದ್ದು ನೌಕರಿಗೆ ಹೋಗಂಗಿಲ್ಲ, ಎದ್ದು ಮನೆಗೆ ಹೋಗೋದು ಅದು ಬೇಕು. ಮಾತಾಡಿ ನೌಕರಿ ಹಿಡಿಯೋದು ಬೇಕು. ಕಾಮರ್ಸ್ನವ್ರಿಗೆ ಇವತ್ತು ದುಗ್ಗಾನಿಯವರು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ. ಇಲ್ಲಿ ಇಲ್ಲಿ ಮೂರ ಫ್ಯಾಮಿಲಿ, ಕಾಪ್ಸಿ, ದುಗ್ಗಾನಿ, ತುಬ್ಚಿ ಮುಗೀತು. ನಾವು ಸ್ಟೂಡೆಂಟ್ಸ್ ಇದ್ದಾಗ ಮೂರ ಅಂಗಡಿ, ಮೂರ ಫ್ಯಾಮಿಲಿ, ಬಿಸ್ನೆಸ್ ಫ್ಯಾಮಿಲಿ, ಬೇರೆ ಯಾರಿಲ್ಲ. ಅವ್ರ ಟೈಮ್ನಾಗ ಕಾಂಪಿಟೇಷನ್ ಇರಲಿಲ್ಲ, ಅವ್ರ ಟೈಮ್ನಾಗ ಕಾಂಪಿಟೇಷನ್ ಇರಲಿಲ್ಲ. ಬಟ್ ಇವತ್ತು ಪ್ರತಿಯೊಂದಕ್ಕೂ ಕಾಂಪಿಟೇಷನ್ ಇದೆ. ಈ ಕಾಂಪಿಟೇಟಿವ್ ಯುಗದಲ್ಲಿ ನಾವು ಸರ್ವೈವ್ ಆಗಬೇಕಾದ್ರೆ, ಈ ಕಾಂಪಿಟೇಟಿವ್ ಯುಗದಲ್ಲಿ ನಾವು ಸಕ್ಸೀಡ್ ಆಗಬೇಕಾದ್ರೆ ಮೊದಲು ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ, we have to be deaf and dumb. ನಾನು ಹೇಳಿದ ಬಹುತೇಕ ಅರ್ಥ ಆಗ್ತದೆ ನಿಮ್ಗೆ. ನಾವು ಮೂಕರಾಗಬೇಕು ಮತ್ತು ಕಿವುಡರಾಗಬೇಕು. ಅದಕ್ಕೆ ನಾ ಭಾಳ ಕಡೆ ಕತಿ ಹೇಳ್ತೀನಿ, ಒಂದು ಕತಿ ಹೇಳ್ತೀನಿ, ಕಪ್ಪಿ ಕತಿ ಹೇಳ್ತೀನಿ ನಾನು. ನಿಮ್ಮ ಸೂಜಿ ಮೇಡಮು ಕಪ್ಪುಗಳಿಗೆ ಲೈಟ್ ಕಂಬ ಹತ್ತೊಂದು ಕಾಂಪಿಟೇಷನ್ ಇಟ್ಲಂತ. ಇಲ್ಲ ಹುಡುಗರು ಬೆನ್ಕೊಳ್ಳಿಂದ ನರಸಿಂಗ್ಪುರದಿಂದ ಬರ್ತಾರಲ್ಲ, ಅವ್ರಿಗೆಲ್ಲರಿಗೂ ಹೇಳಿದ್ದಂತ ಬಾಯ್ಸ್ಗೆ, ಏ ಇಪ್ಪತ್ತೈದು ಮಂದಿ ಬಾಯ್ಸ್ ಇದಾರಲೇ, ಎಲ್ಲರೂ ಮಿನಿಮಮ್ ಒಂದು ಕಪ್ಪಿ ತರಬೇಕು ಅಂತ ಹೇಳ್ರಂತ. ಹುಡುಗಿಯರು ಕಪ್ಪಿ ಹಿಡಿಯಕ್ಕೆ ಅನ್ಸ್ತಾರೋ, ನೀವೆಲ್ಲರೂ ಒಂದೊಂದು ಕಪ್ಪಿ ತೊಗೊಂಬರ್ಬೇಕು ಅಂತ ಹೇಳ್ರಂತ. ಅದಕ್ಕೆ ಬಾಯ್ಸ್ ಮೇಡಮ್ ಹೇಳಿದಾರೆ ಇಂಟರ್ನಲ್ ಮಾರ್ಕ್ಸ್ ಹತ್ರ ಮೇಲೆ ಅಂತ ಹೇಳ್ಬಿಟ್ರು. ಮತ್ತೆ ಧಮಕಿ ಕೊಟ್ರು ಮೇಡಮ್. ಸೆಕೆಂಡ್ ಧಮಕಿ ಅದ, ಕಪ್ಪಿ ತರಲಿಲ್ಲ ಅಂದ್ರೆ ಇಂಟರ್ನಲ್ ಮಾರ್ಕ್ಸ್ ಕಟ್ಟ. ಅದಕ್ಕೆ ಬಾಯ್ಸ್ ಏನು ಕಪ್ಪಂತೂ ಸಿಗ್ತಾವ, ತಗೊಂಡ್ ಬಂದ್ರು. ತಗೊಂಡ್ ಬಂದ ನಂತರ ನಾಸಿಪುಡಿ ಸರ್ನ, ನಿಮ್ಮ ಅವಲಕ್ಕಿ ಸರ್ನ, ಮತ್ತು ಇವ್ರು ಮುಜಾವರ್ ಬಂದಾರಲ್ಲ ಪೇರೆಂಟ್ ಅಂತೇಳಿ, ಇವ್ರು ಮೂರು ಮಂದಿನ ಜಡ್ಜ್ ಅಂತ ಕರೆದ್ರು. ಕಾಂಪಿಟೇಷನ್ ಅಂತ ಚಿಕನಿಯವ್ರು ರಿಪೋರ್ಟ್ ಮಾಡಕ್ ಪ್ರೆಸ್ ರಿಪೋರ್ಟರ್ ಬಂದ್ರ ಅವರು ಬಂದ್ರು. ಇಲ್ಲೊಬ್ರು ಪೇರೆಂಟ್ ಕೂತಾರ, ಅಲ್ಲೊಬ್ರು ಪೇರೆಂಟ್ ಕೂತಾರ, ಅಲ್ಲೊಬ್ರು ಪೇರೆಂಟ್ ಕೂತಾರ, ಮಿಸಸ್ ಮುಜಾವರ್ ಕೂತಾರ. ಇವರೆಲ್ಲ ಗಪ್ ಕುಂಡ್ರಬೇಕು ಬೇಡ್ರಿ. ಇವ್ರೇನ್ ಅನ್ನಕತ್ರ ಗೊತ್ತೇನ್ರಿ? ಸೂಜಿ ಮೇಡಮ್ಗೊಂದು ಬುದ್ಧಿ ಇಲ್ಲ ಹಂಗ ತಿಳ್ಕೊಬೇಡ್ರಿ. ಸೂಜಿ ಮೇಡಮ್ಗೊಂದು ಬುದ್ಧಿ ಇಲ್ಲ, ಲೈಟ್ ಕಂಬ ಹಚ್ಚ ಕೊಪ್ಪಿ ತರ್ಸ್ಯಾರ. ಆದ್ರೆ ಅವಲಕ್ಕಿ ಸರ್ಗಿ, ನಾಸಿಪುಡಿ ಸರ್ಗಿ, ಆ ಮುಜಾವರ್ಗರೆ ಬುದ್ಧಿ ಬೇಡ, ಜಡ್ಜ್ ಆಗಿ ಬಂದಾರ.
ಅವ್ರು ಚಾಲೂ ಮಾಡಿದ್ರು, ಗಪ್ಕೊಂಡಿರ್ಲಿಲ್ಲ ಯಾರು. ಹೋಗ್ಲಿ ಬಿಡ್ರಿ, ಈ ಚಿಕ್ಕನಿಯವ್ರಿಗೆ ಎಷ್ಟು ವಯಸ್ಸಾಗಿತ್ತು ಇವ್ರಿಗೆಲ್ಲ ತಿಳಿವಾತ. ಇವರು ಬಂದ್ರೆ ಕಾಂಪಿಟೇಷನ್ ಕರೆದ್ರು. ಚೇರ್ಮನ್ ದುಗ್ಗಾನಿ ಅವ್ರು ಇವ್ರು ಕೂತಿದ್ರು ಅವ್ರಿಗೆ. ಅವ್ರು ಏನ್ ಮಾತಾಡ್ಬೇಕು ತಿಳಿವಾತು. ಸೂಜಿ ಪರವಾಗಿ ಮಾತಾಡ್ಬೇಕು, ಜಡ್ಜ್ಗಳ ಪರವಾಗಿ ಮಾತಾಡ್ಬೇಕು, ಏನ್ ಇವ್ರ ಪರವಾಗಿ ಮಾತಾಡ್ಬೇಕು? ಎಲ್ಲ ಕೊಪ್ಪುಗಳು ಒಂದ್ ಇಂಚು, ಎರಡು ಇಂಚು, ಐದು ಇಂಚು ಏಳುದು ದಪ್ಪ ಅಂತ ಬಿಡುದು, ಐದು ಇಂಚು ಏಳುದು ದಪ್ಪ ಅಂತ ಬಿಡುದು ಮಾಡಕತ್ತು.